Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ ಇಂಗ್ಲೆಂಡ್ ಟಿ ಟ್ವೆಂಟಿ ಮ್ಯಾಚ್ಗೆ ಬಂದಿದೆ ಅಂತ ಹೇಳ್ಬೋದು. ಇದು ಐದು ಮ್ಯಾಚ್ಗಳ ಸೀರೀಸ್ ಆಗಿರೋದ್ರಿಂದ ಇದು ಕೂಡ ಕುತೂಹಲದಿಂದ ಕೂಡಿದೆ. ಮತ್ತು ಇದರಲ್ಲಿ ಯಂಗ್ ಪ್ಲೇಯರ್ಗಳಾದಂಥ ಜಾಕಬ್ ಬೆಥೆಲ್ ಇರ್ಬೋದು ಮತ್ತು ಶಮಿ ಅವರು ಇರ್ಬೋದು, ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಮೊದಲನೇ ಟಿ ಟ್ವೆಂಟಿ ಮ್ಯಾಚ್ಗೆ ಬಗ್ಗೆ ಮಾತಾಡೋದಾದರೆ ಈ ಮ್ಯಾಚು ಇಪ್ಪತ್ತೆರಡನೇ ತಾರೀಕು ಈ ಸಂಜೆ ಏಳು ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಮ್ಯಾಚ್ ಬಂದು ಕೋಲ್ಕತ್ತಾ ಈಡನ್ ಗಾರ್ಡನ್ ಸ್ಟೇಡಿಯಂನಲ್ಲಿ ನಡೆಯುತ್ತೆ ಈ ಮ್ಯಾಚು. ಮತ್ತು ಟಿ ವಿ ರೇಟ್ಸ್ ಬಂದು ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಯಾವ ಬರುವಂಥ ಚಾನಲ್ ಎಲ್ಲದರಲ್ಲೂ ಕೂಡ ಬರುತ್ತೆ ಮತ್ತು ಎಲ್ಲ ಲ್ಯಾಂಗ್ವೇಜಲ್ಲಿ ಕೂಡ ಅಂತಲೇ ಹೇಳ್ಬೋದು. ಆನ್ಲೈನಲ್ಲಿ ನೋಡಿದರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರಲ್ಲಿ ಇದನ್ನ ಸಬ್ಸ್ಕ್ರಿಪ್ಷನ್ ಕೊಟ್ಟೆ ನೋಡಬೇಕಾಗುತ್ತೆ ಅಂತ ಹೇಳ್ಬೋದು. ಇನ್ನು ಹೆಡ್ ಟು ಹೆಡ್ ನೋಡಿದರೆ ಇಂಡಿಯಾ ಮತ್ತು ಇಂಗ್ಲೆಂಡ್ ಟಿ ಟ್ವೆಂಟಿ ಕಡೆ ನೋಡಿದರೆ ಇನ್ನು ಹತ್ತು ಮ್ಯಾಚ್ಗೆ ಏಳು ಮ್ಯಾಚ್ನ ಇಂಡಿಯಾದವರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಮೂರು ಮ್ಯಾಚ್ಗಳನ್ನ ಇಂಗ್ಲೆಂಡ್ ಅವರು ಗೆದ್ದಿದ್ದಾರೆ. ಮತ್ತು ರೀಸೆಂಟ್ ಮ್ಯಾಚ್ ಕಡೆ ನೋಡಿದ್ರೆ ಇಂಡಿಯಾದವರು ವರ್ಲ್ಡ್ ಕಪ್ನಲ್ಲಿ ಇಂಗ್ಲೆಂಡ್ ಅವ್ರ ವಿರುದ್ಧ ಗೆದ್ದಿದ್ರು. ಮತ್ತು ಹೋದ ಸರಿಯೂ ಕೂಡ ಇಂಗ್ಲೆಂಡ್ ಅವರು ಇಂಡಿಯಾ ವಿರುದ್ಧ ಗೆದ್ದು ಇಂಡಿಯಾನ ಆಚೆ ಕೂಡ ಹಾಕಿದ್ರು ಅಂತ ಹೇಳ್ಬೋದು. ಮತ್ತು ಆದರೂ ರೀಸೆಂಟಾಗಿ ನೋಡಿದರೆ ಟಿ ಟ್ವೆಂಟಿನಲ್ಲಿ ಇಂಡಿಯಾದಲ್ಲಿ ಸೋತಿತ್ತು ಅಂತಲೇ ಹೇಳ್ಬೋದು. ಮತ್ತು ಇನ್ನು ಈ ಮ್ಯಾಚು ಐದು ಮ್ಯಾಚ್ ಸೀರೀಸ್ ಆಗಿರೋದ್ರಿಂದ ಇಲ್ಲಿ ಮೂರು ಮ್ಯಾಚ್ಗಳು ಟಿ ಟ್ವೆಂಟಿ ಕೂಡ ಕೂಡ ಕನ್ಸಿಡರ್ ಕೂಡ ಆಗ್ತವೆ ಅಂತ ಹೇಳ್ಬೋದು. ಮತ್ತು ರೈನ್ ಪಾಸಿಬಿಲಿಟಿ ನೋಡೋ ನೋಡೋದಾದರೆ ಝೀರೋ ಪರ್ಸೆಂಟ್ ಅಂತ ಹೇಳ್ಬೋದು. ಇಲ್ಲಿ ಮಳೆ ಕೂಡ ಆಗೋದು ಅನುಮಾನನೇ ಇಲ್ಲ, ಇಲ್ಲಿ ಮಳೆ ಕೂಡ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಟಾಸ್ ಕಡೆ ನೋಡಿದ್ರೆ ಇಲ್ಲಿ ಟಾಸ್ ಎಫೆಕ್ಟ್ ಕೂಡ ಜಾಸ್ತಿ ಆಗೋದಿಲ್ಲ ಅಂತ ಹೇಳ್ಬೋದು. ಮತ್ತು ಸಿಕ್ಸ್ಟಿ ಫಾರ್ಟಿ ಪರ್ಸೆಂಟ್ ಕೂಡ ಇದೆ, ಅದು ಕೂಡ ಕ್ರೂಷಿಯಲ್ ಕೂಡ ಆಗೋದಿಲ್ಲ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಟಾಸ್ ಕೂಡ ಕ್ರೂಷಿಯಲ್ ಆಗೋದ್ರಿಂದ ಫಸ್ಟ್ ಬ್ಯಾಟಿಂಗ್ ಮತ್ತು ಸೆಕೆಂಡ್ ಬ್ಯಾಟಿಂಗ್ ಎರಡೂ ಕೂಡ ಇಲ್ಲಿ ಯಾರು ಚೆನ್ನಾಗಿ ಆಡ್ತಾರೋ ಅವ್ರ ಮೇಲೆ ಡಿಪೆಂಡ್ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಅವರೇಜ್ ಕಡೆ ನೋಡಿದ್ರೆ ಒನ್ ಸೆವೆಂಟಿಯಿಂದ ಒನ್ ಸೆವೆಂಟಿ ಫೈವ್ ಕೂಡ ಇಲ್ಲಿ ಅವರೇಜ್ ಆಗಿರುತ್ತೆ. ಮತ್ತು ಇಲ್ಲಿ ಯಾರು ಬೌಲಿಂಗ್ ಮತ್ತು ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೋ ಅವ್ರ ಮೇಲೆ ಡಿಪೆಂಡ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಬೌಲಿಂಗ್ ಕಡೆ ನೋಡಿದ್ರೆ ಇದು ಪೇಸರ್ಗಳಿಗೆ ಉಪಯುಕ್ತ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾರು ಇಲ್ಲಿ ಚೆನ್ನಾಗಿ ಆಡ್ತಾರೋ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಇಲ್ಲಿ ಪೇಸರ್ಗಳಿಗೆ ಜಾಸ್ತಿ ವಿಕೆಟ್ ಎತ್ತುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಮತ್ತು ಪಿಚ್ಚು ಕೂಡ ಬೌಲಿಂಗ್ ಪಿಚ್ಚು ಕೂಡ ಇದು ಫೇವರ್ ಕೂಡ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ರೀಸೆಂಟ್ ಮ್ಯಾಚ್ಗಳಲ್ಲಿ ಪ್ಲೇಯಿಂಗ್ ಇಲೆವೆನ್ ಕಡೆ ನೋಡೋದಾದ್ರೆ ಇನ್ನು ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಓಪನ್ ಕೂಡ ಮಾಡ್ತಾರೆ. ತಿಲಕ್ ವರ್ಮಾ ಅವರು ಇದ್ದಾರೆ ಮತ್ತು ಸೂರ್ಯಕುಮಾರ್ ಯಾದವ್ ಅವರು ನೆಕ್ಸ್ಟ್ ಬರ್ತಾರೆ ಅಂತ ಹೇಳ್ಬೋದು. ಮತ್ತು ಇದ್ರ ಜೊತೆಗೆ ರಿಂಕು ಸಿಂಗ್ ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಲಾಸ್ಟಲ್ಲಿ ಫಿನಿಶ್ ಮಾಡ್ಕೊಡೋಕಿದ್ರೆ ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಇಲ್ಲಿ ಫಿನಿಶ್ ಕೂಡ ಮಾಡೋದಕ್ಕೆ ರೆಡಿ ಕೂಡ ಇರ್ತಾರೆ. ಮತ್ತು ಅಕ್ಷರ್ ಪಟೇಲ್ ಮತ್ತು ಇವರಿಗೆ ಸಾಥ್ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತು ವರುಣ್ ಚಕ್ರವರ್ತಿ ಮತ್ತು ಶಮಿ ಮತ್ತು ಅರ್ಷದೀಪ್ ಸಿಂಗ್ ಅವರು ಇಲ್ಲಿ ಪೇಸ್ ಅಟ್ಯಾಕ್ ಮತ್ತು ಬೌಲಿಂಗ್ ಲೈನ್ನ ನೋಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತು ಇದು ಇಂಡಿಯನ್ ಲೈ ಪ್ಲೇಯಿಂಗ್ ಇಲೆವೆನ್ ಅಂತ ಹೇಳ್ಬೋದು. ಮತ್ತು ಇಂಗ್ಲೆಂಡ್ ಕಡೆ ನೋಡಿದರೆ ಬಟ್ಲರ್ ಅವರು ಇದ್ದಾರೆ ಮತ್ತು ಫಿಲ್ ಸಾಲ್ಟ್ ಅವರು ಓಪನ್ ಕೂಡ ಮಾಡ್ತಾರೆ. ಮತ್ತು ಜಾಕಬ್ ಬೆಥೆಲ್ ಅವರು ಒನ್ ಡೌನ್ ಬರ್ತಾರೆ ಅಂತ ಹೇಳ್ಬೋದು. ಹ್ಯಾರಿ ಬ್ರೂಕ್ ಇದ್ದಾರೆ ಮತ್ತು ಲಿವಿಂಗ್ ಸ್ಟೋನ್ ಕೂಡ ಇದ್ದಾರೆ. ಇಲ್ಲಿ ಜೇಮ್ಸ್ ಸ್ಮಿತ್ ಅವರು ಕೂಡ ಇಲ್ಲಿ ಆ್ಯಡ್ ಆಗ್ತಾರೆ. ಮತ್ತು ಗನ್ ಅಕಿಸ್ತಾನ್ ಅನ್ನೋ ಪೇಸರ್ ಕೂಡ ಇಲ್ಲಿ ಆ್ಯಡ್ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ರೆಹಾನ್ ಅಹ್ಮದ್ ಅವರು ಕೂಡ ಇಲ್ಲಿ ಆ್ಯಡ್ ಆಗ್ತಾರೆ. ಆದಿಲ್ ರಶೀದ್ ಅವರು ಕೂಡ ಇದ್ದಾರೆ. ಮತ್ತು ಜೋಫ್ರಾ ಆರ್ಚರ್ ಫೇಸ್ ಅಟ್ಯಾಕ್ನ ನೋಡ್ಕೊಳ್ತಾರೆ. ಮತ್ತು ಮಾರ್ಕ್ ವುಡ್ ಅವರು ಕೂಡ ಆಡುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಇಂಗ್ಲೆಂಡ್ ಕೂಡ ಕೂಡ ಫೇಸ್ ಅಟ್ಯಾಕು ತುಂಬ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಮತ್ತು ಗನ್ ಸ್ಥಾನ ಇರ್ಬೋದು, ಮತ್ತು ಜೋಫ್ರಾ ಆರ್ಚರ್ ಕೂಡ ಇರ್ಬೋದು, ಮತ್ತು ವುಡ್ ಅವರು. ಮತ್ತು ಈ ಟಿ ಟ್ವೆಂಟಿ ಸೀರೀಸಿನ ಇಂಡಿಯಾ ಕಡೆ ನೋಡಿದ್ರೆ ಮೊಹಮ್ಮದ್ ಶಮಿ ಅವರು ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು. ಮತ್ತು ಶಮಿ ಅವ್ರ ಕಣ್ಣು ಎಲ್ಲರ ಮೇಲೆ ಇದೆ ಅಂತಲೇ ಹೇಳ್ಬೋದು ಈ ಸಲ. ಮತ್ತು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಕೂಡ ಯಾವ ಥರ ಆಡ್ತಾರೆ ಅಂತ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು. ಮತ್ತು ಇಂಗ್ಲೆಂಡ್ ಕಡೆ ನೋಡಿದ್ರೆ ಇಂಗ್ಲೆಂಡ್ ಕಡೆಯಲ್ಲಿ ಜಾಕಬ್ ಬೆಥೆಲ್ ಅವರು ಯಾವ ಥರ ಆಡ್ತಾರೆ ಮತ್ತು ಇವರು ಇಂಡಿಯನ್ ಕಂಡೀಷನ್ಗೆ ಸೂಟ್ ಆಗ್ತಾರೆ ಅಂತ ಕೂಡ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಅವರೇನೋ ಸೂಟ್ ಆದರು ಅಂದರೆ ಏನು ಆರ್ ಸಿ ಬಿಯಲ್ಲಿ ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡುವಂಥ ಬಾಕಿ ಇದೆ ಅಂತ ಹೇಳ್ಬೋದು. ಮತ್ತು ಈ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ.